ಜನ ಕುಡಿರಿ ಹುರುಪೇಲಿ, ಜಾತ್ರೆ ಮಾಡೋಕ ಗರದೀಲಿ. ಜನ ಕುಡಿರಿ ಹುರುಪೇಲಿ, ಜಾತ್ರೆ ಮಾಡೋಕ ಗರದೀಲಿ. ನಾಡದ ನಾರ್ಯಾರೆಲ್ಲ ಕೈ ಮುಗದರು ಭಕ್ತಿಲಿ, ನನ್ನಣ್ಣ ಕರೆಲಕ ಬರಲಿ. ನಾಡದ ನಾರ್ಯಾರಲ್ಲ ಕೈ ಮುಗದರು ಭಕ್ತಿಲಿ, ನನ್ನಣ್ಣ ಕರೆಲಕ ಬರಲಿ. ತರ್ಕ ಮಾಡಳ ಸಣ್ಣ ಬಾಲಿ, ಕೋಡಿ ಅಡಿದು ಕಾಲದಲ್ಲಿ. ಓಣ್ಯಾನ ಗೆಳತರ ಜೋಡಿ ಹಾಕಿದಿನ ರಂಗೋಲಿ. ಓಣ್ಯಾನ ಗೆಳತರ ಜೋಡಿ ಹಾಕಿದಿನ ರಂಗೋಲಿ. ಜನಸಿ ಬಂದರ ಬಡತನದಲ್ಲಿ ತಾಯಿ ತಂದೆ ತಿಳಿ ಹೋದ. ಕಣ್ಣೀರೊರಸಿ ಸಮಾಧಾನ ಮಾಡಿ ಅಣ್ಣ ಹಸ್ತಳದನ ಮೈ ಮ್ಯಾಲೆ. ಕಣ್ಣೀರೊರಸಿ ಸಮಾಧಾನ ಮಾಡಿ ಅಣ್ಣ ಹಸ್ತಳದನ ಮೈ ಮ್ಯಾಲೆ. ಆಡೇದು ಅಂಗಳದಲ್ಲಿ ಕೋಡಿ ಉಂಡೆವ ಒಂದೇ ಅಗಲಲ್ಲಿ. ಆಡೇದು ಅಂಗಳದಲ್ಲಿ ಕೋಡಿ ಉಂಡೆವ ಒಂದೇ ಅಗಲಲ್ಲಿ. ತುತ್ತ ಮಾಡುತ್ತೆ ಉಣಚಳ ನನ್ನಣ್ಣಗ ನಾ ಹೆಂಗ ಮರೆಲೆ. ತುತ್ತ ಮಾಡಿ ಉಣಚಲ ನನ್ನಣ್ಣಗ ನಾ ಹೆಂಗ ಮರೆಲೆ. ಜನ ಕೊಡೋರು ಹೊರತೇನೆ, ಜಾತ್ರೆ ಮಾಡುತ್ತ ಬರದೀನಿ. ಜನ ಕೊಡೋರು ಹೊರತೇನೆ, ಜಾತ್ರೆ ಮಾಡುತ್ತ ಬರದೀನಿ. ನಾಡ ಮೇಲೆ ಮೇಲೆ ಕೈ ಮುಗಿದಾರ ಭಕ್ತಿಲಿ, ನನ್ನಣ್ಣ ಕರಿಲಕ ಬರಲಿ. ನಾಡ ಮೇಲೆ ನಾರಲ್ಲ ಕೈ ಮುಗಿದಾರ ಭಕ್ತಿಲಿ, ನನ್ನಣ್ಣ ಕರಿಲಕ ಬರಲಿ. ತವರಿಗೆ ಹೋಗ್ಯಾಳ ಮನಶೀಲಿ, ತರಕ ಮಾಡಳ ಸಣ್ಣ ಬಾಲಿ.
ತವರ ಮನೆ ಅಂಗಳಕ್ವಾದರ ಯಾರ್ಯಾರು ಬರ್ಲಿಲ್ಲ ತಂಗಿಯ ಬಲ್ಲೆ.
ಗೌಡ್ರ
ಏನ್ರಿಪ್ಪ, ಜಗತ್ತದೊಳಗ ನಮ್ಮ ತಾಯಿ ಬಳಗ ಹೆಂಗದಪ್ಪ ಅಂತ ಕೇಳಿದ್ರ ನಾವು ಎಲ್ಲಾ ಗಂಡಸ ಮಕ್ಕಳು ಒಂದು ಎಂಟೇ ಎಂಟು ದಿವಸ ನಮ್ಮ ಊರು ಬಿಟ್ಟು, ಮನಿ ಬಿಟ್ಟು, ಆಡು ತಿರುಗು ಜಾಗ ಬಿಟ್ಟು, ಹಡದಿರ್ತಕ್ಕಂತ ತಾಯಿ ತಂದೆಗೆ ಬಿಟ್ಟು, ನಮ್ಮ ಗೆಳೆಯರಿಗೆ ಬಿಟ್ಟು ಒಂದ್ ಹದಿನೈದು ದಿವಸ ನಾವು ಎಲ್ಲರೇ ಮುಂಬೈ ಪುಣ್ಯಕ್ಕೆ ಹೋದೆವಪ್ಪ ಅಂತಂದ್ರ ಊರ್ ಕಡೆ ಜೀವ ಜಗತ್ತದ, ಊರ್ ಕಡೆ ಜೀವ ಜಗತ್ತದ.
ಹೆಂಗದ್ರಿಪ್ಪ? ಹಾ ಹಾ ಹೇ ಹೇ
ಅಂತ ನನ್ನ ತಾಯಿ ಬಳಗ ಹೆಂಗಪ್ಪ ಅಂತ ಕೇಳಿದ್ರ, ಯಾರ್ದರೆ ಮನಿ ಒಳಗ್ ಹುಟ್ಟಿ ಇನ್ನೊಬ್ಬರ ಮನೆಗೆ ಪ್ರಪಂಚ ಮಾಡ್ಲಿಕ್ ಹೋಗ್ತಾರ.
ಹ್ಯಾಂಗ್ರಿ? ಹೌದು ಹೌದು.
ಏನ್ರಿ, ಇನ್ನೊಬ್ಬರ ಮನೆಗೆ ಪ್ರಪಂಚ ಮಾಡ್ಲಿಕ್ ಹೋಗ್ತಾರ.
ಹೋಗ್ತಾರ ಹೋಗ್ತಾರ.
ಏನೋ ಹಣಿಬಾರ್ದೊಳಗ ಒಳ್ಳೇದವ್ರದ್ದು ಭಾಗ್ಯ ಇತ್ತಪ್ಪ ಅಂದ್ರ ಒಳ್ಳೆ ಗಂಡ ಸಿಗ್ತಾನ.
ಸಿಗುತ್ತಾನ.
ಇಲ್ಲ ಅಂದ್ರೆ ಎಲ್ಲರೇ ಕುಡುಕ ಗಂಡ ಸಿಕ್ಕ ಅಂದ್ರ ಅವ್ರ ಜೀವನ ಪರ್ಯಂತರವಾಗಿ ದುಃಖ ಸರಿದು ಹೋಗಲ್ಲ.
ಹೌದು ಹೌದು.
ಅಂತ ಕಷ್ಟ ತಾತಿರ್ತಕ್ಕಂಥ ನಮ್ಮ ತಾಯಿ ಬಳಗ ಅವ್ರಿಗೊಂದು ಹೇಳೋದದ, ನೀವು ತವ್ರ ಮನೆಗೆ ಹೋದ್ರಿಪ್ಪ ಅಂತಂದ್ರೆ ಹೆಂಗಿರ್ಬೇಕು?
ಹೌದು. ಏನು? ಹ್ಯಾಂಗ?
ನಂದು ಆಸ್ತಿ ಕೊಡು, ಅಂತಸ್ತು ಕೊಡು ಅಣ್ಣತಮ್ಮರ ನೋಡಿ ಜಗಳ ಮಾಡಬೇಡ್ರಿ.
ಹೌದು ಹೌದು.
ಏನಿಲ್ಲ, ಒಂದು ಚರಿಗೆ ನೀರು ಕೊಟ್ರ ಸಾಕತ್ತಿಟ್ಟು ಮಾಯಾ ಇಡ್ರಿ.
ಹಾ ಹಾ.
ಕೊನೆ ವರಿ ತನಕ ನಿಮ್ಮ ಅಣ್ಣ ತಮ್ಮಂದಿರ ಪ್ರೀತಿ ನಿಮ್ಮಲ್ಲಿ ಉಳಿತದ.
ಹೌದು ಹೌದು.
ಯಾಕ್ರಿ, ತಾಯಂದಿರಿಗೆ ಹೆಣ್ಣು ಮಕ್ಕಳಿಗೆ ಹೆಂಗಪ್ಪ ಅಂತಂದ್ರ ನಮ್ಮ ತವ್ರ ಮನೆಯದೊಂದು ಎಲ್ಲಿದ್ರೆ ಒಂದು ನಾಯಿ ಬತ್ತಾರವ್ರಿಗೆ ಬಹಳ ಆನಂದ ಆಗ್ತದ, ಬಹಳ ಆನಂದ ಆಗ್ತದ.
ಹೌದು. ಬಹಳ ಆನಂದ ರೀ. ಹಾ ಹಾ.
ಅದಕ್ಕೆ ಇಲ್ಲಿ ಹೇಳ್ತಾರ, ತಾಯಿ ತಂದೆ ತೀರಿ ಹೋದ್ರು ಅಣ್ಣ ಮತ್ತು ತಂಗಿ ಎರಡೇ ಮಂದಿ.
ಏನು? ಹೌದು ಹೌದು.
ಬಟ್ ಬಟ್ಟಿನಂತ ತಂಗಿಗೆ ಬೆಟ್ಟದಂತಾಕಿ ಮಾಡ್ದ ಅಣ್ಣ, ಬಟ್ಟಿನಂತ ತಂಗಿ ಬೆಟ್ಟದಂತಾಕಿ ಮಾಡಿ ಒಳ್ಳೆ ಮನಿ ನೋಡಿ ಚಿರ್ತಾನ ಐಶ್ವರ್ಯ ನೋಡಿ ಲಗ್ನ ಮಾಡಿಕೊಟ್ಟ ತಂಗಿ.
ಹೌದು ಹೌದು ಹೌದು.
ತಂಗಿಗೆ ಲಗ್ನ ಮಾಡಿಕೊಟ್ಟ ಹದಿನೈದು ದಿವ್ಸಕ್ಕ ತಿಂಗಳಕ್ಕೊಮ್ಮೆ ಹೋಗ್ಲಕತ್ತ ತಂಗಿ ಕಡೆ.
ಹೌದು ಹೌದು.
ತಂಗಿ ಕಡೆ ಹೋಗ್ಲಕತ್ತ ಎರಡು ವರ್ಷ ಗತಿಸಿದ ನಂತರ ಊರ್ದವ್ರು ಎಲ್ಲಾರು ಕೂಡಿ ನಾಲ್ಕು ಮಂದಿ ಕೂಡಿ ಅಣ್ಣನ ಲಗ್ನ ಮಾಡಿದ್ರು.
ಹಾ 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 ಹಾ.
ಅಣ್ಣನ ಲಗ್ನ ಮಾಡಿದ್ರು. ಅಣ್ಣ ತಂಗಿ ಕಡೆ ಹೋಗೋದು ಕಡಿಮೆ ಮಾಡದ.
ಯಾಕ್ರಿ?
ಯಾಕ? ಇದು ಮಾಯಾದ ಭಿಂಗ್ರಿ ಅದ.
ಈಗ ತಂಗಿನ ಒಂದು ಹೆಣ್ಣೆ ಅದಾಳ.
ಸಾವುಕಾಸ. ಹೌದು ಹೇಳ್ರಲ್ಲ.
ಹಾ ಹಾ. ಈಗ ಮಡಿದಿ ಈಗ ಅಣ್ಣಗ ಮದಿಯಾಗಿ ಬಂದಕ್ಕಿ ಮಡಿದನು ಒಂದು ಹೆಣ್ಣೆ ಅದಾಳ.
ಹೌದು ಹೌದು.
ಮೊದಲಿದ್ದಟ್ಟು ಮಾಯ ಅಣ್ಣದ ಯಾಕೆ ಉಳಿಲಿಲ್ಲ?
ಜಗತ್ತದೊಳಗ ದೇವರಕ್ಕಿಂತಲೂ ಹತ್ತು ಪಟ್ಟು ಏನ್ ಹೊಡೆದದ?
ದತ್ಸವತ್ತ ಮಾಯ.
ದಶ ಪಟ್ಟು ಮಾಯಾದ ಹೊಡೆದದ.
ಹೌದು ಹೌದು.
ಅದ್ರೊಳಗ ಋಷಿ ಮುನಿಗಳ ನೀಗಿ ಹೋಗಿಲ್ಲ.
ಹಾ ಹಾ.
ನಮ್ಮ ನಿಮ್ಮಂತವ್ರು ನೀಗಿಬೇಕಾದ್ರೆ ಬಹಳ ಕಠಿಣ ಅದ.
ವಿಶ್ವಾಮಿತ್ರ ಉಕ್ಕಿನ ಕಳ್ಳಿ ತಿಂದು ಘಟಮುಟ ಆಗಿಬೇಕಂದಿನವ.
ಗಟ್ಟುಮುಟ್ಟ ಆಗಬೇಕಂದಿದ ಖರೆ.
ದೇವಲೋಕದ ರಂಭ ಬಂದು.
ರಂಬಾ ಬಂದ್ರ ಲಂಗುಟ್ ಹರಿದು ಹೋಯ್ತಾವ. ಹೆಂಗ್ರಿ? ಇದೇ ಮಾಯದ ಸಲುವಾಗಿ.
ಹೌದು.
ಅದಕ್ಕ ಅಣ್ಣನ ಲಗ್ನ ಆಗಿ ಅತ್ತಿಗೆ ಮನೆಗೆ ಬಂದ್ರು. ಅಣ್ಣ ತಂಗಿ ಕರ್ಲಕ್ ಹೋಗೋದ್ ಬಿಟ್ಟ.
ಹೌದು ಹೌದು.
ತಂಗಿ ಹಾದಿ ನೋಡಿದ್ರು ಒಂದ್ ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಮೂರು ನಾಲ್ಕು ವರ್ಷ ಆಯ್ತು.
ಹೌದು.
ಅವಾಗ ಒಂದ್ ದಿವ್ಸ ತವ್ರ ಮನೆ ನೆನಪಾಗಿ ಗಂಡಕ್ ಕೇಳ್ತಾನ, ರೀ ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು ನಮ್ಮ ಅಣ್ಣ ನನ್ನ ಕರ್ಲಾಕ ಬಂದಿಲ್ಲ, ನಾ ಮೂರು ಜಾತ್ರೆ ಬಂದಾವ, ನಾ ನನ್ನ ತವರಿಗೆ ಹೋಗಿ ಬರ್ತೀನಿ ಅಂತಾಳ.
ಏನತ್ತ? ಬಂದಾದ. ನನ್ನ ಅಣ್ಣನ ಕಡೆ ನನ್ನ ಹಂಬಲಾಗ್ಯದ.
ಅಣ್ಣನ ಕಡೆ ಹಂಬಲದ ಅಣ್ಣಗೆ ಭೇಟಿಯಾಗಿ ಬರ್ತಂದ್ರು.
ಹೌದು.
ಗಂಡ ಬಹಳ ಹುಷಾರಿ ಮನುಷ್ಯ ಇದ್ದ, ವಿಚಾರವಂತಿದ್ದ.
ಹಾ ಹಾ ಹೋತೆ ಕುಡುಕಿರ್ಲಿಕ್ಕಿಲ್ಲ ಅವ.
ಹೇಳ್ತಾನ, ನಿಮ್ಮ ಅಣ್ಣ ನಾಲ್ಕು ವರ್ಷ ಬಂದಿಲ್ಲ ಅಂದ್ರೆ ಅವನ ಮನ್ಸು ಬದಲಾಗ್ಯದ, ನಿನ್ನ ಮ್ಯಾಲಿನ ಪ್ರೀತಿ ಕಡಿಮೆ ಆಗ್ಯದ, ನೀ ಹೋಗ್ಬೇಡ, ಯಾವಾಗ ಕರ್ಲಿಕ್ಕೆ ಬರ್ತಾನ ಅವಾಗ ಹೋಗುವಂದ.
ಆಗ್ಯಾದ ಆಗ್ಯಾದ. ಹೌದು.
ಅವಾಗ ಈಕೆ ಹೇಳ್ತಾಳ, ಏನ್ರಿ ನಾ ನಾಲ್ಕು ವರ್ಷ ಐತಿ ನಿಮ್ಗೆ ಏನೂ ಬೇಡಿಲ್ಲ, ಏನೂ ಕಾಡಿಲ್ಲ, ನನಗೆ ಏನಾರೇ ನಿನ್ನ ಕುಡ್ಬೇಕು ಅನಿಸ್ತಿತ್ತಾರ ಒಂದ್ ಎರಡು ದಿವಸ ನಾ ತವ್ರ ಮನೆಗೆ ಹೋಗಿ ಬರ್ತೀನಿ, ಅಟ್ಟೆ ಚಾನ್ಸ್ ಕೊಡ್ರಿ, ಇನ್ನೊಂದು ಬ್ಯಾಡ ಅಂದ್ರು.
ಹೌ ಇಲ್ಲ. ಹೌದು.
ಅದಕ್ಕೆ ಹೆಂಡತಿ ಒತ್ತಾಟಕ್ಕಾಗಿ ಗಂಡ ಹೇಳ್ತಾನ, ಎರಡು ದಿವಸ ಬಿಡ್ತೀನಿ, ನಿನ್ನ ತವ್ರ ಮನೆಗೆ ಹೋಗಿ ಅಣ್ಣಗೆ ಭೇಟಿಯಾಗಿ ಬಂದ್ರು.
ಏನಂತ ಹೇಳ್ದ? ಹಾ ಹಾ
ಅವಾಗ ಕರ್ಲಿಕ್ಕೆ ಬರ್ಲಾರ್ದೆ ತಂಗಿ ಎಲ್ಲಿ ಬಂದ್ರು ಅಂದ್ರೆ ತವ್ರ ಮನೆಗೆ ಬಂದ್ರು.
ಹೌದು.
ತವ್ರ ಮನೆ ಅಗಸಿ ಒಳಗ್ ಬಂದ್ರು. ತಿರುಗಾಡೋದು ಜಾಗ, ಆಡೋದು ಜಾಗ, ಎಲ್ಲಾ ಗೆಳತಿಯರ್ ನೆನಪ, ಸಣ್ಣವ್ರಿದ್ದಳಿಗೆ ಆಡೋದು ಜಾಗ ನೆನಪಾಯ್ತು.
ಹಾ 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 ಹಾ
ನೋಡ್ಕೋತ ನೋಡ್ಕೋತ ಮನಿಗೆ ಹೋದ್ಳು.
ಸ್ವರ್ಗದಾಗ ಕಾಲಿಟ್ಟಂಗ ಅಲ್ಲಗತ್ತು.
ಸ್ವರ್ಗದೊಳಗ ಕಾಲಿಟ್ಟಂಗಾಯ್ತು ತಂಗಿಗೆ,
ಕೂಡಿ ಆಡುವ ಜಾಗ ಬಾಲ್ಯದಲ್ಲಿ.
ಸ್ವರ್ಗದೊಳಗ ಕಾಲಿಟ್ಟಂಗಾಯ್ತು. ಅವಾಗ ನನ್ನ ಮನಿದ ಬಾಗಲ ಹೆಜ್ಜೆ ಒಳಗಿಡ್ತಿದ್ಳು. ಅಣ್ಣ ಅತ್ತಿಗೆ ನೋಡಿ ಬಾಗಲ ಮುಚ್ಚಿದ್ರು, ಬಾಗಲ ಮುಚ್ಚಿದ್ರು.
ಹಾ ಹಾ ಹಾ
ಹೆಂಗಾಗಿರ್ಬೇಕ್ರಿ ತಂಗಿ ಮನುಷ್ಯಗೆ, ಹೆಂಗಾಗಿರ್ಬೇಕು?
ಹೌದು ಹೌದು.
ಅವಾಗ ತವ್ರ ಮನಿ ಒಳಗ ನನ್ನ ಅತ್ತಿಗೆ ಮತ್ತ ಅಣ್ಣ ನನಗ ನೋಡಿ ಬಾಗಲ ಮುಚ್ಚಾರ ಅಂದ್ರ ಈ ಮನಿ ಒಳಗಿರುವುದು ಬೇಡ,
ಈ ಮನೆ ಪಾಟಣ್ಣಗಲ್ಲ ನಾ ಏರುವುದು ಬೇಡ.
ಈ ಮನಿ ಪಾಟುಣಗಳನ್ನ ಇರುವುದು ಬೇಡ, ಇದು ಮನಿ ನನಗ ಮಾಯೆ ಒತ್ತು ಕಡದಾದ, ಇನ್ನು ಹೊಳ್ಳಿ ನನ್ನ ಗಂಡನ ಮನೆಗೆ ಹೋಗ್ಬೇಕು.
ಹೌದು
ವಿಚಾರ ಮಾಡ್ತಾಳೆ, ನನ್ನ ಗಂಡ ಮೊದಲೇ ಬೇಡ ಅಂತ ಹೇಳಿದ.
ಹೌದು ಹೌದು ಹೌದು.
ಗಂಡನ ಮನೆಗೆ ಹೋಗ್ಬೇಕಾಗಿದ್ರ ಹೋದ ಕೂಡ್ಲೆ ಗಂಡ ಕೇಳ್ತಾನ, ಏನ ಎರಡು ದಿವಸ ನಿಂದ್ರ ತಂದಿದಿ, ಲಗೇನೆ ಯಾಕೆ ಬಂದಿ?
ಅಲ್ಲಿ ಹಾ ಹಾ ಮೊದಲೇ ಹೇಳಿ ಮೊದಲೇ ಹೇಳಿದ ನಾ ನಿನಗ ಏನು?
ಅವಾಗ ಹೇಳ್ಬೇಕಾಗ್ತದಕ್ಕಿ, ನನ್ನ ತವ್ರ ಮನೆಯವರು ಇಟ್ಕೊಂಡಿಲ್ಲ ಅಂದ್ರೆ ತವ್ರ ಮನೆಗೆ ಬಟ್ಟ ಬರ್ತದ, ಇನ್ನು ನನ್ನ ಗಂಡ ಮನೆಗಿನೂ ಹೋಗೋದು ಬೇಡ ನಿರ್ಣಯ ಮಾಡ್ತಾಳಕ್ಕಿ.
ಹೌದು
ನಾ ಒಂದೇಳಕ್ಕ ಗಂಡ ಮನೆಗೆ ಹೋದಂದ್ರ ಗಂಡ ಕೇಳ್ತಾನ, ನನ್ನ ತವ್ರ ಮನಿ ಅಬ್ರು ನಮ್ಮ ಅಣ್ಣ ನನ್ನ ಕರೆದಿಲ್ಲ ಅಂದ್ರೆ ತವ್ರ ಮನಿ ಅಬ್ರು ಹೋಗ್ತದ, ಇನ್ನು ಗಂಡ ಮನಿನೂ ಬೇಡ ತವ್ರ ಮನಿನೂ ಬೇಡ ಅಂತೇಳಿ ಹೆಣ್ಣು ಮಗಳು ಎಲ್ಲಿ ಹೋಗ್ತಾಳೆ ಎಲ್ಲಿ ಹೋಗ್ತಾಳ ಅಂದ್ರ ರೈಲ್ವೆದೊಳಗೆ ಹೋಗಿ ರೈಲ್ವೆದೊಳಗೆ ಬಿದ್ದು ಪ್ರಾಣ ಕೊಡ್ತಾಳ, ಪ್ರಾಣ ಕೊಡ್ತಾಳ.
ಹೌದು ಹೌದು ಹೌದು
ಎದ್ರ ಸಂಬಂಧ ರೀ ತವ್ರ ಮನೆಗೆ ಒಂದ್ ಹೆಸರು ಬರ್ತದ ಅಂತೇಳಿ.
ಹೌದು.
ಅದಕ್ಕೆ ಜಗತ್ತದೊಳಗ ನಾವು ನೀವು ಹೆಂಗಿರ್ಬೇಕಪ್ಪ ಅಂತಂದ್ರ ಹೆಣ್ಣು ಮಗಳಂದ್ರ ನಮ್ಮ ಮನಿ ಲಕ್ಷ್ಮಿ.
ಹಾ ಹಾ
ಹೆಣ್ಣು ಮಕ್ಕಳು ನಮ್ಮ ಮನಿ ಒಳಗ ಉಂಡು ಹೋದ್ರ ಅಂದ್ರ ನಮ್ಮ ಮನಿ ಬೆಳ್ಳಿ ಹಬ್ಬತಾವ, ಹಾಲು ಉಕ್ಕೇರ್ತದ ಅಂತ ಆಶೀರ್ವಾದ ಅವ್ರು ಮಾಡ್ತಾರ.
ಹಾಲು ಕೇರ್ತದ. ಹೌದು ಹೌದು.
ಅದಕ್ಕೆ ಹೇಳ್ತಾರ ತರಕ ಮಾಡ್ಯಾಳ ತಾಬಾಲಿ, ತವರಿಗೆ ಹೋಗ್ಯಾಳ ಮನಸ್ಸೇಲಿ, ತವರ ಮನೆಯ ಅಂಗಾರ ಯಾರ್ಯಾರು ಬರ್ಲಿಲ್ಲ ತಂಗಿಯ ಬಲ್ಲಿ, ತವರ ಮನೆಯ ಅಂಗಾರ ಯಾರ್ಯಾರು ಬರ್ಲಿಲ್ಲ ತಂಗಿಯ ಬಲ್ಲಿ. ಅಣ್ಣನ ಅಪ್ಪಗೆ ಯಾಕ ತಂಗಿಯವಾಗ ಬಂದಿ ಕೇಳಲಿಲ್ಲ ಬಾಯಿಲಿ, ಯಾಕ ತಂಗಿಯವಾಗ ಬಂದಿ ಕೇಳಲಿಲ್ಲ ಬಾಯಿಲಿ. ಅತ್ತಿಗೆ ಕರೆದವು ಅಣ್ಣನಲ್ಲಿ ಕೆಟ್ಟೈತು ತಂಗಿ ಮನದಲ್ಲಿ, ಅತ್ತಿಗೆ ಕರೆದವು ಅಣ್ಣನಲ್ಲಿ ಕೆಟ್ಟೈತು ತಂಗಿ ಮನದಲ್ಲಿ. ಕಣ್ಣೀರ ತಂದದಾನ ಮಾಡಿ ಅಣ್ಣ ಹತ್ತಳದಾನ ಮೈ ಮ್ಯಾಲೆ, ದುಃಖ ಮಾಡಿ ಕಣ್ಣೀರ ಸುರಸಿ ಉಸಿರಿ ಕೆಳು ಬಾಯಿಲಿ. ಜನ ಕೊಡೋರು ಹೊರಬೀಡು ಜಾತ್ರೆ ಮಾಡುತ್ತ ಹೋಲೆ, ಜನ ಕೊಡೋರು ಹೊರಬೀಡು ಜಾತ್ರೆ ಮಾಡುತ್ತ ಹೋಲೆ. ನಾಡನ ನಿನ್ನ ಹೋಗ್ತಾರ ಬರ್ತೇನೆ ನನ್ನಣ್ಣ ಕರುಣಕ ಬರಲಿ, ನಾಡನ ನಿನ್ನ ಕೈ ಮುಗಿದಾರ ಬರ್ತೇನೆ ನನ್ನಣ್ಣ ಕರುಣಕ ಬರಲಿ. ಹೊನ್ನ ಬಿರುಗಿ ಜಗದಲ್ಲಿ ಧರ್ಮ ಹೃದಯ ಆಗ್ಯಾರಲ್ಲಿ. ನೋಡ್ರಿ, ಧರ್ಮರ ಮನೆ ಒಳಗೆ ನಡೀತದ ಘಟನಾ ಏನು? ಹೊನ್ನ ಬಿರುಗಿ ಜಗದಲ್ಲಿ ಧರ್ಮ ಹೃದಯ ಆಗ್ಯಾರಲ್ಲಿ. ಸತ್ಯ ಧರ್ಮರು ನಿತ್ಯ ನೇಮದಿಂದ ಪಗಡಿ ಹತ್ತಿದ್ರು ಕಟ್ಟಿಯ ಮ್ಯಾಲೆ. ಸತ್ಯ ಧರ್ಮರು ನಿತ್ಯ ನೇಮದಿಂದ ಪಗಡಿ ಹತ್ತಿದ್ರು ಕಟ್ಟಿಯ ಮ್ಯಾಲಿ. ಭೂತಾಳಿ ಸಿದ್ಧ ಇದ್ದಂಗ ಹುಲಿ ಯಾರಿಗ್ ತಿಳಿದಿಲ್ಲ ಆತನ ನೆಲೆ. ಹಮ್ಮದಮ್ಮಗರ ನಗರದ ಮೆಟ್ಟಿ ಮೆಟ್ಟಿ ಮಾಡ್ಯಾರ ಕೊಲಿ. ಭೂತಾಳಿ ಹಮ್ಮದಮ್ಮಗರವಿಲಿ ನಡೆದವನ ಮೆಟ್ಟಿ ಮೆಟ್ಟಿ ಮಾಡ್ಯಾನ ಕೊಲಿ. ಸಾಗಿ ಬಂದ್ರು ಮಕರಪುರದಲ್ಲಿ ನಾಗ್ರೆ ಕುಂತಿದ ಸಂಪತ್ತದಲ್ಲಿ, ಸಾಗಿ ಬಂದ ಮಕರಪುರದಲ್ಲಿ ನಾಗ್ರೆ ಕುಂತಿದ ಸಂಪತ್ತದಲ್ಲಿ. ಕರ್ಕೊಂಡು ಹೋಗುತ್ತೀರಿ ರೆಬಕೆ ಬಂದಳು ಹಿಂಬಾಲೆ, ರೆಬಕೆ ಹಬ್ಬದ ಕರ್ಕೊಂಡು ಹೋಗುತ್ತೀರಿ ರೆಬಕೆ ಬಂದಳು ಹಿಂಬಾಲೆ. ಜನ ಕೊಡೋರು ಹೊರಬೇಲೆ ಜಾತ್ರೆ ಮಾಡುತ್ತ ಬರಬೇಲೆ, ಜನ ಕೊಡೋರು ಹೊರಬೇಲೆ ಜಾತ್ರೆ ಮಾಡುತ್ತ ಬರಬೇಲೆ.
ಕೈ ಮುಗದರ ಬರ್ತೇನೆ ನನ್ನಣ್ಣ ಕರ್ಣಕ ಬರಲಿ. ನಾಡನಲ್ಲಿ ನಾರಲ್ಲ ಕೈ ಮುಗದರ ಬರ್ತೇನೆ ನನ್ನಣ್ಣ ಕರುಣಕ ಬರಲಿ. ನೀರಿಗಿಟ್ಟು ಹೊತ್ತು ಶಳವಲಿ ನೀರ ಕಶಳ ಹೊಂಡದಲ್ಲಿ. ಸತ್ಯ ಧರ್ಮರಿಗೆ ಝಳಕ ಮಾಡಿಸಿ ಸಿಗಿಕೆ ಹಚ್ಚಿ ತೊಳಾರ ತಲೆ. ಸತ್ಯ ಧರ್ಮರಿಗೆ ಝಳಕ ಮಾಡಿಸಿ ಸಿಗಿಕೆ ಹಚ್ಚಿ ತೊಳೆದಾರ ತಲೆ. ಝಳಕ ಮಾಡಿ ಉಟ್ಟಾರವಲ್ಲಿ ಹೋಗಿ ಕುತರ ದೇವರ ಕೊಳಲಿ. ಆರುತಿ ಮಾಡಿ ಆನಂದಾಗಿ ನಿಂತಳ ಅರಿಕೆಗಳ ಕಿನೆಯರುಡಿಯಲ್ಲಿ. ರೇವಕೆವ್ವ ಆರುತಿ ಮಾಡಿ ಆನಂದಾಗಿ ನಿಂತಳ ಅರಿಕೆಗಳ ಕಿನೆಯರುಡಿಯಲ್ಲಿ. ಹರುಷ ಬಂದಳ ಗುಡ್ಡದ ಬಾವಿ, ತಂದೆ ತಂದಳ ಹೂವಿನ ಬಾವಿ. ಹರುಷ ಬಂದಳ ಗುಡ್ಡದ ಬಾವಿ, ತಂದೆ ತಂದಳ ಹೂವಿನ ಮಾಲಿ. ಸೀಮೆ ಕೊಟ್ಟಾರ ನನಗ ಔಷಧ ಮನದಲ್ಲಿ. ಹೋಗಿ ಸೀಮೆ ಕೊಟ್ಟಾರ ನನಗ ಔಷಧ ಮನದಲ್ಲಿ. ಹೊರತೇನೆ ಜಾತ್ರೆ ಬರಗೋನೆ, ಕನಪುರರು ಹೊರತೇನೆ ಜಾತ್ರೆ ಬರುತ್ತ ಬರಗೋನೆ. ನಾಡದ ಬರ್ತೇನೆ ನನ್ನಣ್ಣ ಕರುಣಕ ಬರಲೆ. ನಾಡದ ಮಾರಲ್ಲ ಕೈ ಮುಗದರ ಬರ್ತೇನೆ ನನ್ನಣ್ಣ ಕರುಣಕ ಬರಲೆ. ಮಗಳಿಗೆ ಬಳಿಕೆ ಸುಲಿ ಬಾಯ ಕಿಟ್ಟು ಧರ್ಮರಾಸ್ತಿ ಕೊಟ್ಟರಂದು ಗಂಡ ಎಂಡ್ರು ಉಣರೆ ಅಂದರ ಎತ್ತಾರಲೆ. ನೋಡ್ರಿ ಪುಣ್ಯಾತ್ಮರೇ, ಹೆಣ್ಣು ಮಗಳು ಹ್ಯಾಂಗಿರ್ಬೇಕಂದ್ರ ರೆಬಕೆವ ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ಆರತಿ ಮಾಡಿ ಕೇಳ್ತಾಳ.
ಹ್ಯಾಂಗ ಹೇಳ್ತಾನ ಅಂಶದ ಮುತ್ಯ? ಹಾ ಹಾ ಏನತ್ತ?
ಹರಿಲಾರಂತ ಶೀರಿ ನನಗ್ ಕುಡಿರ್ತೇ ಬೇಡದ್ರು.
ಹಾ ಹಾ
ಅವಾಗ ಧರ್ಮರು ವಿಚಾರ ಮಾಡಿ ಹೇಳ್ತಾರ, ತಂಗಿ ಇವತ್ತಿನ ಹರಿಲಾರ ಶೀರಿ ಮೇ ಮನಸ್ಸು ಹೋಗ್ಯದ ಅಂದ್ರ ಅರಕೇರಿ ಊರು ಗೌಡಕಿ ದೇಶಾಕಿ ಭೂಮಿ ಸೀಮೆ ಎಲ್ಲ ನಿನ್ನಂತೆ ಆಗಲಿ ತಿಳಿ ತಂಗಿ ಆರತಿ ಒಳಗೆ ನೀಡಿದ್ರು.
ಹೌದು ಹೌದು.
ಏನ್ರಿ, ತಂಗಿ ಆರತಿ ಒಳಗೆ ನೀಡಿದ್ರು.
ಹೌದು.
ಅವಾಗ ತಂಗಿಗೆ ಬಹಳ ಆನಂದ ಐತ್ರಿ.
ಆನಂದ.
ಆನಂದ ಆಯ್ತು. ಆನಂದಾಗಿ ಗುಡ್ಡಕ್ಕೆ ಮುತ್ತೆ ಹಾರ ತಗೊಂಡ್ ಹೋದ್ರು ಆ ತಂದೆಗೆ.
ಹೌದು ಹೌದು.
ಅಂಶದ ಮುತ್ಯಾಗ ಹಾರ ತಗೊಂಡ್ ಹೋದ್ರು.
ಹೌದು.
ನಕ್ಕೋತ ನಕ್ಕೋತ ಕುಲು ಕುಲು ನಕ್ಕೋತ ಹಾರ ಹಾಕ್ತಾಳ.
ಹಾ ಹಾ
ತಂದೆ ಕೇಳ್ತಾನ, ಮಗಳ ಎಂದಿಲ್ಲದ ಖುಷಿ ಇವತ್ತು ಯಾಕಾಗ್ಯದ?
ಎಂದಿಲ್ಲ ಖುಷಿ, ಹೌದು ಹೌದು.
ಅವಾಗ ಹೇಳ್ತಾಳ, ಯಪ್ಪ ಇವತ್ತು ನನ್ನ ಅಣ್ಣದೇರು ಅರಕೇರಿ ಊರ ಗೌಡಕಿ ಭೂಮಿ ಸೀಮೆ ಎಲ್ಲ ನನ್ನ ಆರ್ತ್ಯಾಗ ನೀಡ್ಯಾರ, ಹರಿಲಾರಂತ ಶೀರಿ ಬೇಡ್ಯಾರ, ಅಂತ ಆರ್ತ್ಯಾಗ ನೀಡ್ಯಾರ, ನನಗ್ ಆನಂದ ಆಗ್ಯದ ಅಂದ್ಲು.
ಏಪ್ಪ ಹೌದು. ಅದಕ್ಕಾಗಿ ಹೌದು ಹೌದು.
ಅದಕ್ಕೆ ಕುತ್ತವ್ರಿಗೆ ನಿಮಗೊಂದು ಹೇಳ್ಬೇಕೆ ತಾಯಿಗಳಿಗೆ, ಗಂಡ ಮನೆಗೆ ಹೋದ ಕೂಡ್ಲೆ ಇದು ನಂದು ವಾರಸದ, ಇದು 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 ನನಗ ಹೊಲ ಅದ, ಇದು ನನ್ನ ಪಾಲ್ದ ಹೊಲ ಅದ, ಇದು ನನಗ ಸಿಗಬೇಕನ್ನಂಥದ್ದು ಯಾರೂ ಕಲ್ಪನಾ ಮಾಡ್ಬೇಡ್ರಿ.
ಏನ್ರಿ ತಾಯಿಗಳೇ ಇಲ್ಲಿ ಇಲ್ಲಿ ಯಾರು ಹೇಳ್ತೀರಿ ನೀವು? ಹೌದು ಹೌದು. ಹೌದು ಹೌದು. ಹೌದು ಹೌದು.
ಯಾಕ್ರಿ ಯಾರೂ ಕಲ್ಪನಾ ಮಾಡ್ಬೇಡ್ರಿ.
ಹಾ ಹಾ.
ತವ್ರ ಮನೆ ಕಡೆ ಏನ್ ಬಿಡ್ಬೇಕಾದ, ನಿನ್ನ ಅಣ್ಣ ಒಳ್ಳೇದಿರ್ಲಿ, ಅಣ್ಣನ ಮಕ್ಕಳು ಒಳ್ಳೇದಿರ್ಲಿ, ಅಣ್ಣನ ಮನಿತನ ಖುಷಿಯಾಗಿರ್ಲಿ, ಒಂದು ಚರಿಗೆ ನೀರು ಕೊಟ್ರ ಸಾಕು, ಇಟ್ಟೇ ಅಪೇಕ್ಷೆ ಇಡ್ರಿ. ಜಗತ್ತದೊಳಗ ಅಣ್ಣ ತಂಗಿ ಪ್ರೀತಿ ಕಡೆಯಲ್ಲ.
ಇಲ್ಲ ಇಲ್ಲ.
ಕಲಿಯುಗದೊಳಗ ಏನಾಗ್ಯದಪ್ಪ ಅಂತಂದ್ರ ಇದು ಇಷ್ಟಂಡ್ ಕೈ ವಾದ ಬಹಳ ಆಗ್ಯಾವ.
ಹೌದು ಹೌದು.
ಅವಾಗ ಅಂಶದ ಮುತ್ಯ ರೇಣುಕಾದೇವಿ ಹೇಳ್ತಾಳ, ರೆಬಕೇವ ಧರ್ಮರಾಸ್ತಿ ಹೆಂಗದಂದ್ರ ಸಿದ್ಧರ ವಾಕ್ಯ ಅದ.
ಯಾನದ ಕೊಡ್ಲಿಕ್ಕೂ ಸಮರ್ಥ ಅದಾರ,
ಏನು ಸಿದ್ಧರು ಕುಡ್ಲಿಕ್ಕೆ ಸಮರ್ಥ ಅದಾರ, ಹೊಳ್ಳಿ ತಗೊಳಕ್ಕೂ ಸಮರ್ಥ ಅದಾರ.
ತೋಳಕ್ ಅವ್ರು ಕೊಟ್ಟಾರ ಅಂದ್ರ ನೀ ಎತ್ತರ್ಲಿ ಅವನು.
ಅವ್ರು ಕೊಟ್ಟಾರ ಅಂದ್ರೆ ನೀವು ಊಟ ಹೆಸರ್ಲಿ ಮಾಡ್ಬೇಕಾಗ್ಯದ, ಕೊಟ್ಟವ್ರ ಹೆಸರೇ ಊಟ ಮಾಡ್ಬೇಕಾಗ್ಯದ.
ಹೌದು ಹೌದು. ಹೌದಾ?
ಅದಕ್ಕೆ ಹೇಳ್ತಾನವ, ಹಾವಿನಿಸ ಹಲ್ಲಾಗ ತೇಳಿನಿಸ ಕೊಂಡಾಗ.
ಏನು? ಹೌದು ಹೌದು.
ಏನ್ರಿ, ಹಾವಿನಿಸ ಹಲ್ಲಾಗ ತೇಳಿನಿಸ ಕೊಂಡಾಗ ಸತ್ಯ ಸಿದ್ಧರಿಸ ತುದಿನಿ ಅಲಿ ಮ್ಯಾಗ ತುದಿನಿ ಅಲಿ ಮ್ಯಾಗ ಹೇಳ್ತಾನ.
ಹೌದು ಹೌದು.
ಅದಕ್ಕ ಧರ್ಮರಾಸ್ತಿ ಕುಡ್ಲಕ್ಕೂ ಸಮರ್ಥ ಅದಾರ, ತಗೊಳಕ್ ಸಮರ್ಥ ಅದಾರ, ಹರುಷ ಪಡಿಬೇಡ, ಬಹಳ ಎತ್ತರ್ಲಿ ನಡೀತ ಹೇಳ್ತಾರ.
ಹೌದು.
ಅದಕ್ಕೆ ಹೇಳ್ತಾನ, ಮಗಳಿಗೆ ಬಾಳಿಕಾಯಿ ಸುಲಿ ಧರ್ಮರಾಸ್ತಿ ಕೊಟ್ಟರಂದು ಗಂಡ ಹೆಂಡ್ರು ಉಣರಂದನು ಎತ್ತಾರಲಿ.
ಏನು?
ಸಿದ್ಧರಾಸ್ತಿ ಕೊಟ್ಟರಂದು ಗಂಡ ಹೆಂಡ್ರು ಉಣರಂದನು ಎತ್ತಾರಲಿ. ಮಗಳಿಗೆ ಬರ್ತೀನಿ ನಡೀರವ್ವ ರೀತೀನಿ, ಅನ್ನ ಹೆಚ್ಚಾಗಿ ಆಗಲಾಗ ನೀಡಿಸ್ಕೊಂಡು ದೇಶದೊಳಗ ಬಾಳಿ. ಅನ್ನ ಹೆಚ್ಚಾಗಿ ಆಗಲಾಗ ನೀಡಿಸಿಕೊಂಡು ದೇಶದೊಳಗ ಬಾಳಿ. ಮದಗೊಡ ಮೊದಲ ಹೊತ್ತಿದ್ರ ತಾನೆ ತಾಯಿ ತಂದೆ ನಿನ್ನ ತಾನೆ. ಮದಗೊಡ ಮೊದಲ ಹೊತ್ತಿದ್ರ ತಾನೆ ತಾಯಿ ತಂದೆ ನಿನ್ನ ತಾನೆ. ಬಂದ ತರದ ಕೆಳಗಾಗಿ ಹಾರಿ ತಿಳಿಸರ ಪೈ ಕ್ಯಾಲು. ಬಂದ ತರದ ಕೆಳಗಾಗಿ ಹಾರಿ ತಿಳಿಸರ ಪೈ ಕ್ಯಾಲು. ಜನ ಕೊಡರು ಹೊರದೇನು ಶಾಸ್ತ್ರ ಮಾಡುತ್ತ ಕರದೇನು. ಜನ ಕೊಡರು ಹೊರದೇನು ಶಾಸ್ತ್ರ ಮಾಡುತ್ತ ಕರದೇನು. ಕಾಗದಲಿನ ಕಾರವಿಲ್ಲ ಮುಗಡರ ಒಂದೇನೆ ನನ್ನ ನಾಡನಲ್ಲಿನ ನಾರ್ಯಾರೆಲ್ಲ
ಕೈ ಮುಗಿದರ ಬರ್ತೇನು ನನ್ನಣ್ಣ ಕರುಣಕ ಬರಲೇ.
ಕೋಡಿರಿ ಅಕ್ಕನ ಬಳಗ ಹಾಡಿ ಹೇಳುವೆ ನಾನೇ ಮಗೀಗ. ಕೋಡಿರಿ ಅಕ್ಕನ ಬಳಗ ಹಾಡಿ ಹೇಳುವೆ ನಾನೇ ಮಗೀಗ. ಬರಬೇಡ ತಲ ಬಾಗಿಲದೊರಗ ಗರುತೆಗಿರೋ ನೀ ಮನೆ ಒಳಗ. ಬರಬೇಡ ತಲ ಬಾಗಿಲದೊರಗ ಗರುತೆಗಿರೋ ನೀ ಮನೆ ಒಳಗ.
ಜನ ಕೊಡೋರು ಹೊರಬೇಡ, ಜಾತ್ರೆ ನೋಡಲು ಬರಲೇನು. ಜನ ಕೊಡೋರು ಹೊರಬೇಡ, ಜಾತ್ರೆ ನೋಡಲು ಬರಲೇನು. ಕೈ ಮುಗಿದರ ಬಂದೇನು ನನ್ನಣ್ಣ ಕರುಣಕ ಬರಲೇ. ಓ ಓ
ಯಾವ ಪಾವನ ಕ್ಷೇತ್ರ ಪುಣ್ಯಕ್ಷೇತ್ರ ಆಗಿರ್ತಕ್ಕಂಥ ಸಿದ್ದರಾಮೇಶ್ವರದ ಒಂದು ಪಾದಸ್ಪರ್ಶದಿಂದ ಒಂದು ಕ್ಷೇತ್ರ ಆಗಿರ್ತಕ್ಕಂಥ ಗ್ರಾಮ ಮಿರಜ್ಗಿ ಗ್ರಾಮದ ಯಾವ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದ ಪ್ರಮುಖರಾಗಿರ್ತಕ್ಕಂಥವ್ರು ನಮ್ಮ ಅಂಶದಗೌಡರು ಪಾಟೀಲ್ ಇಲ್ಲಿವರೆ ತನಕ ನಮ್ಮ ಊರು ಸಮೀಪ ಇದು ನಮ್ಮ ಸಂಘ ಬಂದಾದ ಅಂತ ತಿಳ್ಕೊಂಡು ಒಂದು ಶಾಲ, ಒಂದು ಪೇಟ ಮತ್ತೊಂದು ಪುಷ್ಪದ ಮಾಲೆ ಒಂದು ನೂರ ಒಂದು ರೂಪಾಯಿ ಕಾಣಿಕೆ ಬಹುಮಾನ ಮಾಡ್ಯಾರ. ಜಗತ್ತದೊಳಗೆ ಅವ್ರ ಮೇಳ ಕರ್ನಾಟಕ ಮಹಾರಾಷ್ಟ್ರ ಹಸಿರು ನಿಶಾನೆ ಹಚ್ಚಂತ ತಾಕತ ಆ ಸೋಮನಾಥ ಮೋಕ್ಷದ ಅವ್ರಿಗೆ ಕೊಡ್ತಾರ ಅಂತ ತಿಳ್ಕೊಂಡು ಅವ್ರ ಕಾಣಿಕೆನ ಸ್ವೀಕರಿಸ್ತೇವೆ.